ನಮಸ್ಕಾರ, welcome to YOYO TV Kannada. ಜನವರಿ 22, 2024ರಂದು ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಕ ಸಮಾರಂಭವು ಅದ್ದೂರಿಯಾಗಿ ನಡೆದಿದೆ. ಹಲವಾರು ಸೆಲೆಬ್ರಿಟಿಗಳ ಜೊತೆಗೆ ಸಾಮಾನ್ಯ ಜನರು ಪ್ರಾಣ ಪ್ರತಿಷ್ಠಾ ಸಮಾರಂಭಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದು, ಹಲವಾರು ಸೆಲೆಬ್ರಿಟಿಗಳು ಇಂದು ಅಯೋಧ್ಯೆಗೆ ಭೇಟಿ ನೀಡಿ ಪ್ರಭು ಶ್ರೀರಾಮನ ದರ್ಶನ ಪಡೆದುಕೊಂಡಿದ್ದಾರೆ. ಇದೀಗ 500 ವರ್ಷಗಳಿಂದಲೂ ಬಹುಕೋಟಿ ಹಿಂದೂಗಳ ಕನಸು ಇದೀಗ ನನಸಾಗಿದ್ದು, ಅಯೋಧ್ಯೆಯಲ್ಲಿ ರಾಮ ಮಂದಿರವಾಗುತ್ತಿದೆ. ಆದರೆ ಈ ರಾಮ ಮಂದಿರ ಹೋರಾಟ ಒಂದು ಕಡೆ ಆದ್ರೆ ರಾಮ ಮಂದಿರ ನಿರ್ಮಾಣಕ್ಕೂ ಜಾತಿ ಭೇದ ಎನ್ನದೆ ತನು ಮನದಿಂದ ಧನ ಸಹಾಯ ಮಾಡಿ ಈ ಭವ್ಯ ವಿಶ್ವ ಪ್ರಸಿದ್ಧ ದೇವಾಲಯದ ನಿರ್ಮಾಣಕ್ಕೆ ಕಾರಣವಾಗಿದ್ದಾರೆ. ಅದರಲ್ಲೂ ಜನಸಾಮಾನ್ಯರು ಮತ್ತು ರಾಜಕಾರಣಿಗಳು ಸೇರಿದಂತೆ ಅನೇಕ ನಟ ನಟಿಯರು ಈ ರಾಮ ಮಂದಿರಕ್ಕೆ ದೇಣಿಗೆ ನೀಡಿದ್ದಾರೆ. ಹಾಗಾದ್ರೆ ಅದರಲ್ಲಿ ಯಾವ ಯಾವ ನಟರು ಎಷ್ಟು ದೇಣಿಗೆ ನೀಡಿದ್ದಾರೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು, ಬಿ ಟೌನ್ ಸೆಲೆಬ್ರಿಟಿಗಳಾದ ಅಕ್ಷಯ್ ಕುಮಾರ್, ಕಂಗನಾ ರನಾವತ್, ಟೈಗರ್ ಶ್ರಾಫ್, ಜಾಕಿ ಶ್ರಾಫ್, ಹರಿಹರನ್, ರಜನಿಕಾಂತ್, ಅಮಿತಾಬ್ ಬಚ್ಚನ್, ರಣಬೀರ್ ಕಪೂರ್, ಆಲಿಯಾ ಭಟ್, ರಣದೀಪ್ ಯೂಡಾ, ಅನುಷ್ಕಾ ಶರ್ಮಾ ಆಮಂತ್ರಣವನ್ನು ಸ್ವೀಕರಿಸಿದ ಖ್ಯಾತ ನಾಮರಲ್ಲಿ ಸೇರಿದ್ದಾರೆ. ಹೌದು, ಸುದ್ದಿ ಸಂಸ್ಥೆ ಪಿಟಿಐ ಪ್ರಕಾರ ಶ್ರೀರಾಮ ಜನ್ಮಭೂಮಿ ತೀರ್ಥ ಕ್ಷೇತ್ರ ಟ್ರಸ್ಟ್ನ ಖಜಾಂಚಿ ಗೋವಿಂದ್ ದೇವಗಿರಿ ಅವರು ರಾಮ ಮಂದಿರ ನಿರ್ಮಾಣಕ್ಕಾಗಿ 1100 ಕೋಟಿಗೂ ಹೆಚ್ಚು ಹೂಡಿಕೆ ಮಾಡಲಾಗಿದೆ ಎಂದು ಹೇಳಿದ್ದಾರೆ. ಕಾಮಗಾರಿ ಪೂರ್ಣಗೊಳ್ಳಲು ಇನ್ನು 300 ಕೋಟಿ ರೂಪಾಯಿ ಬೇಕಾಗಬಹುದು ಎಂದು ಅವರು ಹೇಳಿದ್ದರು. ಹಲವಾರು ಜನರು ದೇವಸ್ಥಾನಕ್ಕೆ ದೇಣಿಗೆ ನೀಡಿದ್ದಾರೆ. ಇದು ಅಕ್ಷಯ್ ಕುಮಾರ್, ಅನುಪಮ್ ಖೇರ್ ಮತ್ತು ಗುರ್ಮಿತ್ ಚೌಧರಿ ಅವರಂತಹ ಚಲನಚಿತ್ರ ಮತ್ತು ದೂರದರ್ಶನ ಉದ್ಯಮಿಗಳನ್ನು ಸಹ ಒಳಗೊಂಡಿದೆ. ಹಾಗಾದ್ರೆ ಯಾರು ಆ ಸೆಲೆಬ್ರಿಟಿಗಳು ಗೊತ್ತಾ? ಜನವರಿ 2021ರಲ್ಲಿ ತನ್ನ ವಿಡಿಯೋವೊಂದನ್ನು ನಟ ಅಕ್ಷಯ್ ಕುಮಾರ್ ಅಪ್ಲೋಡ್ ಮಾಡಿದ್ರು. ಅವರು ದೇವಸ್ಥಾನವನ್ನು ನಿರ್ಮಿಸಲು ಸಾರ್ವಜನಿಕರು ಸಹಾಯ ಮಾಡುವ ವಿಧಾನಗಳನ್ನು ಚರ್ಚಿಸಿದರು. ವಿಡಿಯೋವನ್ನು ಹಂಚಿಕೊಂಡಿರುವ ನಟ, ಅಯೋಧ್ಯೆಯಲ್ಲಿ ನಮ್ಮ ಭವ್ಯವಾದ ಶ್ರೀರಾಮನ ಮಂದಿರದ ನಿರ್ಮಾಣ ಪ್ರಾರಂಭವಾಗಿರುವುದು ತುಂಬಾ ಸಂತೋಷದ ವಿಷಯವಾಗಿದೆ. ಈಗ ಕೊಡುಗೆ ನೀಡುವ ಸರದಿ ನಮ್ಮದು. ನಾನು ಪ್ರಾರಂಭಿಸಿದ್ದೇನೆ, ನೀವು ಕೂಡ ಸೇರುತ್ತೀರಿ ಎಂದು ಭಾವಿಸುತ್ತೇವೆ. ಜೈ ಶ್ರೀರಾಮ ಎಂದಿದ್ದರು. ಇನ್ನೊಬ್ಬ ನಟ ಅನುಪಮ್ ಖೇರ್ ಅವರು ಅಕ್ಟೋಬರ್ 2, 2023ರಂದು ಅಯೋಧ್ಯೆಗೆ ಭೇಟಿ ನೀಡಿದಾಗ ವಿಡಿಯೋವೊಂದನ್ನು ಪೋಸ್ಟ್ ಮಾಡಿದ್ದಾರೆ. ವಿಡಿಯೋವನ್ನು ಹಂಚಿಕೊಂಡ ಖೇರ್, ಸ್ನೇಹಿತರೆ, ನಾನು ನಿಮಗೆ ಅಯೋಧ್ಯೆಯಲ್ಲಿ ನಿರ್ಮಿಸಲಾಗುತ್ತಿರುವ ಐತಿಹಾಸಿಕ ರಾಮ ಮಂದಿರದ ಒಂದು ನೋಟವನ್ನು ತೋರಿಸುತ್ತಿದ್ದೇನೆ. ಈ ಬೃಹತ್ ದೇವಾಲಯವನ್ನು ನಿರ್ಮಿಸುವುದನ್ನು ನೋಡುವುದು ಆಹ್ಲಾದಕರ ಭಾವನೆಯಾಗಿದೆ. ಪ್ರತಿಯೊಬ್ಬ ಭಕ್ತನು ಅದರ ನಿರ್ಮಾಣದಲ್ಲಿ ತನ್ನ ಭಕ್ತಿಯಲ್ಲಿ ತೊಡಗಿದ್ದಾನೆ. ರಾಮ್ ಲಲ್ಲಾನ ಮಂದಿರ ಅಯೋಧ್ಯೆಯ ವಾತಾವರಣದಲ್ಲಿ ಜೈ ಶ್ರೀರಾಮ್ ಪ್ರತಿಧ್ವನಿಸುತ್ತದೆ. ನನ್ನ ಒತ್ತಾಯದ ಮೇರೆಗೆ ಈ ದೇವಾಲಯಕ್ಕೆ ಇಟ್ಟಿಗೆ ಉಡುಗೊರೆಯನ್ನು ಪಡೆದ ನಾನು ಅದೃಷ್ಟಶಾಲಿ ಎಂದು ಹೇಳಿಕೊಂಡಿದ್ದರು. ಅದರಂತೆಯೇ ದೇವಾಲಯದ ನಿರ್ಮಾಣಕ್ಕಾಗಿ ನಟ ಮುಖೇಶ್ ಶರ್ಮಾ ಅಧಿಕಾರಿಗಳಿಗೆ 1.1 ಲಕ್ಷದ ಚೆಕ್ ಅನ್ನು ದೇಣಿಗೆ ರೂಪದಲ್ಲಿ ನೀಡಿದ್ದರು. ಅವರು ಎಕ್ಸ್ನಲ್ಲಿ ಚಿತ್ರಣವನ್ನು ಹಂಚಿಕೊಂಡಿದ್ದಾರೆ ಮತ್ತು ಬರೆದಿದ್ದಾರೆ, ಇಂದು ಮಕ್ಕಳ ಶಕ್ತಿಮ್ಯಾನ್ ಮುಖೇಶ್ ಖನ್ನಾ 1,11,111ರ ಚೆಕ್ ಅನ್ನು ರಾಮ ಮಂದಿರದಲ್ಲಿ ತಮ್ಮ ಕ್ಷೇತ್ರದ ಶಾಸಕ ಅತುಲ್ ಭಟ್ಕಳ್ ಅವರಿಗೆ ಹಸ್ತಾಂತರಿಸಿದರು. ನಿರ್ಮಾಣ ನಿಧಿ ಸಂಗ್ರಹ ಅಭಿಯಾನ ವಿಜಯ್ ಝಾ ಮತ್ತು ಸಾಯಿನಾಥ್ ಕುಲಕರ್ಣಿ ಅವರೊಂದಿಗೆ ಉಪಸ್ಥಿತರಿದ್ದರು. ಇನ್ನು ವರದಿಯ ಪ್ರಕಾರ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣಕ್ಕೆ ಟಾಲಿವುಡ್ ಸೂಪರ್ ಸ್ಟಾರ್ ಪವನ್ ಕಲ್ಯಾಣ್ 30 ಲಕ್ಷ ರೂಪಾಯಿ ದೇಣಿಗೆ ನೀಡಿದ್ದಾರಂತೆ. ಇನ್ನು ನಟಿ ಗುರ್ಮಿತ್ ಚೌಧರಿ ಅವರು ಜನವರಿ 2021ರಲ್ಲಿ ಎಕ್ಸ್ನಲ್ಲಿ ವಿಡಿಯೋವನ್ನು ಹಂಚಿಕೊಂಡಿದ್ದಾರೆ. ಅವರು ಹಿಂದಿಯಲ್ಲಿ ಈ ಬಗ್ಗೆ ಬರೆದಿದ್ದಾರೆ. ನಿಮಗೆ ತಿಳಿದಿರುವಂತೆ ರಾಮ ಮಂದಿರ ನಿರ್ಮಾಣಕ್ಕಾಗಿ ನಿಧಿ ಸಂಗ್ರಹಿಸುವ ಕೆಲಸವು ಸಂಪೂರ್ಣ ಉತ್ಸಾಹದಿಂದ ನಡೆಯುತ್ತಿದೆ. ಈ ಶುಭ ಕಾರ್ಯಕ್ಕಾಗಿ ನಾವು ಭಗವಾನ್ ರಾಮನ ಪಾದದಲ್ಲಿ ನಮ್ಮ ಬೆಂಬಲವನ್ನು ನೀಡಲು ಬಯಸುತ್ತೇವೆ. ಜೈ ಶ್ರೀರಾಮ್. ಇನ್ನು ಇದರ ಜೊತೆಗೆ ಇತ್ತೀಚೆಗೆ ಹನುಮಾನ್ ಚಿತ್ರ 2 ಕೋಟಿ ದೇಣಿಗೆಯನ್ನು ಅಯೋಧ್ಯೆ ಮಂದಿರಕ್ಕೆ ನೀಡಿದೆಯಂತೆ. ಅದರಂತೆ ರಾಮನ ಪಾತ್ರದಲ್ಲಿ ನಟಿಸಿದ ತೆಲುಗಿನ ಯಂಗ್ ರೆಬಲ್ ಸ್ಟಾರ್ ಪ್ರಭಾಸ್ ಕೂಡ 50 ಕೋಟಿ ರೂಪಾಯಿ ದೇಣಿಗೆ ನೀಡಿದ್ದಾರೆ ಎಂದು ವರದಿಯಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.